ಥಿ ತ್ರೀ ಕೆ ವಿ ಸಬ್ಸ್ಟ್ರಿಷನ್ನು ಜಯದೇವ ಆವರಣದಲ್ಲಿ ಮಾಡೋಕ್ಕೆ ಹೇಳಿದ್ವಿ ನಾನು ಅದಾದರೆ ನಮ್ಮ ಜಯದೇವ ಮತ್ತು ಜಿಮ್ಸ್ಗೆ ಅದು ಸಂಪೂರ್ಣ ಒಂದು ಆಮೇಲೆ ನಮ್ಮ ಹತ್ರ ನೀವು ಇದು ಅರ್ಥ ಮಾಡ್ಕೊಂಡಿಲ್ಲ ಕೋವಿಡಲ್ಲಿ ನಮ್ಮ ಜಿಮ್ಸ್ ಆಸ್ಪತ್ರೆನೇ ಯಾಕೆ ಸಸ್ಟೇನ್ ಆಯಿತು ಫೈವ್ ಹಂಡ್ರೆಡ್ ಬೆಡ್ ವಿತೌಟ್ ಎನಿ ಗ್ಲಿಚ್ ಬಿಕಾಸ್ ಅಡ್ವಾನ್ಸ್ ಆಗಿ ಪ್ಲಾನ್ ಮಾಡಿದ್ವಿ ಕೋವಿಡ್ಗಲ್ಲ ನನಿಂದ ಸಚಿವನಾಗಿದ್ದಾಗ ಅಲ್ಲಿ ಬೇಕಾಗೋಕ್ಕಿಂತ ಕೆಪಾಸಿಟಿಗೆ ಅನುಗುಣವಾಗಿನೇ ಅಲ್ಲಿ ಎರಡೆರಡು ಡಿ ಜಿ ಇಟ್ಟಿದ್ವಿ ಹಾಗಾಗಿ ಅಲ್ಲಿ ಆಕ್ಸಿಜನ್ ಕೆಪಾಸಿಟಿ ಪ್ಲಾಂಟ್ ಇಂದು ಬೇರೆ ಕಡೆ ಅಷ್ಟಿರಲ್ಲ ಇಲ್ಲಿ ಡಬಲ್ ಮಾಡಿದ್ವಿ ಯಾಕಂದ್ರೆ ಇದು ದೊಡ್ಡ ಆಸ್ಪತ್ರೆ ಇದೆ ಇದಕ್ಕಿನ್ನೂ ಗ್ರೋ ಆಗೋಕೆ ಸ್ಕೋಪ್ ಇದೆ ಅಂತೇಳಿ ಮುಂದಾಲೋಚನೆಯಿಂದ ಮಾಡಿದ್ದೀನಿ ನೋಡಿ ನಮ್ಮ ಕಲಬುರಗಿಯಲ್ಲಿ ಇಷ್ಟೆಲ್ಲ ಫೆಸಿಲಿಟಿ ಬರ್ತಾ ಇದೆಯಲ್ಲ ಇದು ಲಾಂಗ್ ಟರ್ಮ್ ಪ್ಲಾನ್ ಇದು ಇದು ಸಣ್ಣ ಪುಟ್ಟ ಈ ರೀತಿ ಆಗಿದ್ದಕ್ಕೆ

ಟೆಕ್ನಿಕಲ್ ಇದು ಓವರ್ಲೋಡ್ ಆಗಿ ಪ್ಯಾನಲ್ ಬೋರ್ಡ್ ರಿಪ್ಲೇಸ್ಮೆಂಟ್ ಮಾಡೋದಕ್ಕೆ ಈಗ ಕ್ರಮ ಸರಿ ಬರೀ ಎಲೆಕ್ಟ್ರಿಸಿಟಿ ಓವರ್ಲೋಡ್ ಅಂತ ಸರ್ ಜಿಮ್ಸ್ ಗೆ ಎಲ್ಲೋ ಓವರ್ಲೋಡ್ ಇದೆ ಸರ್ ಏನು ಸೌಲಭ್ಯ ನೀವು ಇನ್ನೂ ಹೆಚ್ಚು ಕೊಡ್ಬೇಕಾಗಿ ಏನು ಹೆಚ್ಚು ಕೊಡ್ಬೇಕು ಇನ್ನು ಹೇಳಿ ಈಗ ಗುಲ್ಬರ್ಗಕ್ಕೆ ಅಂದ್ರೆ ಜನರ ನಿರೀಕ್ಷೆ ಜಾಸ್ತಿ ಇದೆ ನಿರೀಕ್ಷೆ ಜನ ಮಾಡಿದ್ರಿ ಅಂತ ಪೇಷಂಟ್ ಸಂಖ್ಯೆ ಜಾಸ್ತಿ ಬರ್ತಾ ಇದೆ ಕಾಣಿಸಿದ ಮಟ್ಟಿಗೆ ಪೇಷಂಟ್ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ ಯಾಕಂದ್ರೆ ಅಲ್ಲಿ ಫೆಸಿಲಿಟಿ ಜಾಸ್ತಿ ಆಗ್ತಾ ಇದೆ ಅರ್ಥ ಮಾಡಿ ಪೇಷಂಟ್ಸ್ ಈಗ ನಮ್ಮ ಹತ್ರ ಬರ್ತಾ ಇದಾರೆ ಅಂದ್ರೆ ಫೆಸಿಲಿಟಿ ಜಾಸ್ತಿ ಆಗ್ತಾ ಇದೆ ಅಂತ ಬರ್ತಾ ಇದಾರೆ ಹಾಗಾಗಿ ಇಲ್ಲಿ ನೋಡಿ ಟ್ರಾಮಾ ಆ್ಯಡ್ ಆದಮೇಲೆ ಟ್ರಾಮಾ ಫೆಸಿಲಿಟಿ ಇಂಪ್ರೂವ್ ಆಗಿದೆ ಈಗ ಸೂಪರ್ ಸ್ಪೆಷಾಲಿಟಿ ಆದ್ಮೇಲೆ ಅದು ಇಂಪ್ರೂವ್ ಆಗ್ತದೆ ಕ್ಯಾನ್ಸರ್ ಆಸ್ಪತ್ರೆ ಆಗ್ತಾ ಇದೆ ಈಗ ಆಮೇಲೆ ಈಗ ನಿಮ್ಮ ಜಯದೇವ ಶಿಫ್ಟ್ ಆದ್ಮೇಲೆ ಅದು ಇಂಪ್ರೂವ್ಮೆಂಟ್ ಆಗಿದೆ ಹಾಗಾಗಿ ಇಲ್ಲಿ ನೋಡಿ ನಮ್ಗೆಲ್ಲ ಆಸ್ಪತ್ರೆಗಳಿಗೆ ಹೊಸದಾಗಿ ಕೂಡ ನಾವೇನು ಪ್ಲಾನ್ ಮಾಡಿದ್ದೀವಿ ಅವೆಲ್ಲ ಬಹಳ ಮುಂದಾಲೋಚನೆಯಿಂದ ಮಾಡಿದ್ದಿದೆ ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಬಿ ಟೈಮ್ಸ್ ನ್ಯೂಸ್ ಚಾನಲ್ ಈ ಚಾನಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ